ಸುಮಾರು ಎಂಟುನೂರು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಟಿ ಬೇಗೂರಿನ ಅರಳೆ ದಿಬ್ಬದ ತುಳಸಿ ಲಕ್ಷ್ಮೀದೇವಿ ದೇವಸ್ಥಾನ. ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರಿಗೆ ಅರಳೆ ದಿಬ್ಬದ ಗ್ರಾಮಸ್ಥರು ಮತ್ತು ಮಹಿಳೆಯರ ತಲೆ ಮೇಲೆ ಕಲಶ ಹೊತ್ತಿ ಅರಳೆ ದಿಬ್ಬಕ್ಕೆ ಅದ್ದೂರಿಯಾಗಿ ಬರಮಾಡಿಕೊಂಡರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರಳೆದಿಬ್ಬ ಗ್ರಾಮದಲ್ಲಿ ತುಳಸಿ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ನಾರಾಯಣಗೌಡರು, ಟಿ ಬೇಗೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಕೆ ಮುನಿರಾಜು ಹಾಗೂ ಎಲ್ಲಾ ಗಣ್ಯ ವ್ಯಕ್ತಿಗಳು ಸೇರಿ ದೇವಸ್ಥಾನವನ್ನ ಉದ್ಘಾಟನೆ ಮಾಡಿದರು. ನಂತರ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಶಾಸಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ದೇವಸ್ಥಾನದ ತುಳಸಿ ಮಹಾಲಕ್ಷ್ಮಿ ದೇವಸ್ಥಾನ ಸಮಿತಿಯ ಗೋಪಿನಾಥ್, ಈ ಒಂದು ದೇವಸ್ಥಾನ ತುಂಬಾ ಶಿಥಿಲವಾಗಿದ್ದು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕೆಂದು ನಾವು ತೀರ್ಮಾನ ಮಾಡಿದ್ದೇವೆ. ಟಿ ಬೇಗೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಈ ದೇವಸ್ಥಾನಕ್ಕೆ ಸರಿಸುಮಾರು ನಲವತ್ತು ಲಕ್ಷ ರೂಪಾಯಿ ಹಣವನ್ನು ನೀಡಿದ್ದಾರೆ. ಮೂರು ದಿನಗಳಿಂದ ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಕೆ ಮುನಿರಾಜು ಅವರು ಈ ದೇವಸ್ಥಾನಕ್ಕೆ ಐದು ಲಕ್ಷ ಹಣವನ್ನು ಸಹ ನೀಡಿದ್ದಾರೆ. ಈ ತುಳಸಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಎಂಟುನೂರು ಸಾವಿರ ವರ್ಷಗಳ ಇತಿಹಾಸವಿದೆ. ಈ ದೇವಸ್ಥಾನಕ್ಕೆ ಹರಕೆ ಮಾಡಿಕೊಂಡರೆ ಅತಿ ಶೀಘ್ರದಲ್ಲಿ ಪೂರ್ತಿಯಾಗುತ್ತದೆ. ಕಳೆದ ಮೂರು ದಿನಗಳಿಂದ ಎಲ್ಲಾ ಕಡೆ ಮಳೆ ಆಗುತ್ತಿದೆ. ಆದರೆ ಈ ದೇವಸ್ಥಾನದಲ್ಲಿ ಅಥವಾ ದೇವಸ್ಥಾನದ ಸುತ್ತಮುತ್ತ ಎಲ್ಲೂ ಮಳೆಯಾಗಲಿಲ್ಲ. ಇದು ದೇವರ ಮಹಿಮೆ ತಾನೆ. ಸುಮಾರು ಎರಡೂವರೆ ವರ್ಷಗಳಿಂದ ಈ ದೇವಸ್ಥಾನದ ಜೀರ್ಣೋದ್ಧಾರವಾಗಿದೆ. ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ದೇವಸ್ಥಾನ ಸುಮಾರು ಎಂಟುನೂರು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ದೇವಸ್ಥಾನ. ಇದು ಬಹಳ ಶಿಥಿಲಗೊಂಡಿದ್ದರಿಂದ ಊರಿನ ಎಲ್ಲ ಗ್ರಾಮಸ್ಥರು ಒಂದು ಸಭೆಯನ್ನ ಸೇರಿ ಈ ಒಂದು ಆ, ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ತೀರ್ಮಾನವನ್ನ ಮಾಡಿದ್ದೀವಿ. ತೀರ್ಮಾನವನ್ನ ಮಾಡಿಕೊಂಡು ಅದರಂತೆ ಒಂಬತ್ತು ಜನರ ಒಂದು ಸದಸ್ಯ ಸಮಿತಿಯನ್ನ, ಶ್ರೀ ತುಳಸಿ ಲಕ್ಷ್ಮೀದೇವಿ ಸೇವಾ ಸಮಿತಿ ಅಂತ ಒಂದು ಸಮಿತಿಯನ್ನ ಮಾಡಿಕೊಂಡು, ಆ ಸಮಿತಿಯ ಮೂಲಕ ಮತ್ತು ಗ್ರಾಮಸ್ಥರು ಸಹ ಎಲ್ಲರೂ ಸೇರ್ಕೊಂಡು ಸುಮಾರು ಎರಡೂವರೆ ವರ್ಷಗಳ ಕಾಲ ಇದಕ್ಕೆ ಒಂದು ಶ್ರಮವನ್ನ ಪಟ್ಟು ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಸಹ ಎಲ್ಲಾನು ಇದು ಮಾಡಿದ್ದಾರೆ ಮತ್ತು ಕೆಲಸದಲ್ಲಿರ್ತಕ್ಕಂಥವ್ರು ಹೆಚ್ಚಿನ ರೀತಿಯಲ್ಲಿ ಸಹಾಯವನ್ನ ಮಾಡಿದ್ದಾರೆ. ಮತ್ತು ಈ ಇದಕ್ಕೆ ಈ ದೇವಸ್ಥಾನಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಮಂಜುನಾಥ್ ಅವರು ಅತಿ ಹೆಚ್ಚಿನ ಸಹಾಯಧನವನ್ನ ನೀಡಿದ್ದಾರೆ. ಅದರಂತೆ ಎಲ್ಲ ಗ್ರಾ ಪಂಚಾಯಿತಿಯ ಮೆಂಬರ್ಗಳು ಸಹಾಯ ಹಸ್ತವನ್ನ ನೀಡಿದ್ದಾರೆ. ಮತ್ತೆ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಸಹ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಹೆಚ್ಚು ಸಹಾಯವನ್ನು ನೀಡಿದ್ದಾರೆ. ಮತ್ತು ಅದರಂತೆ ನಮ್ಮ ಎಂ ಎಲ್ ಎ ಅವರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸರವರು ಸಹ ಅತಿ ಹೆಚ್ಚಿನ ಸಂಖ್ಯೆ ಇದರಲ್ಲಿ ಧನ ಸಹಾಯವನ್ನು ಮಾಡೋದ್ರ ಮೂಲಕ ಮೂರು ದಿನಗಳ ಕಾರ್ಯಕ್ರಮಕ್ಕೆ ಅನ್ನ ಪ್ರಸಾದ ವಿನಿಯೋಗವನ್ನು ಸಹ ಅವರೇ ಮಾಡಿಕೊಟ್ಟಿದ್ದಾರೆ. ಎಲ್ಲರ ಸಹಕಾರದಿಂದ ಈ ಒಂದು ಸುಂದರವಾಗಿರ್ತಕ್ಕಂಥ ತುಳಸಿ ಲಕ್ಷ್ಮೀ ದೇವಸ್ಥಾನ ಒಂದು ಮೂಡಿ ಬಂದಿದೆ. ಇದೇ ರೀತಿ ಈ ಒಂದು ದೇವಸ್ಥಾನವನ್ನ ಲಕ್ಷ್ಮೀ ತುಳಸಿ ಲಕ್ಷ್ಮೀ ದೇವಸ್ಥಾನದ ಸಮಿತಿಯವರು ನಡೆಸ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ಹೇಳ್ತಾ, ಈ ಒಂದು ಈ ಒಂದು ದೇವಸ್ಥಾನಕ್ಕೆ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷದಷ್ಟು ಕಟ್ಟಡಕ್ಕೆ ಖರ್ಚಾಗಿದೆ ಮತ್ತು ಫಂಕ್ಷನ್ಗೆ ಒಂದು ಹದಿನೈದು ಲಕ್ಷದಷ್ಟು ಖರ್ಚಾಗಿ ಒಂದೂವರೆ ಕೋಟಿಯಷ್ಟು ಹಣ ಖರ್ಚಾಗಿದೆ. ಈ ಒಂದೂವರೆ ಕೋಟಿಯಷ್ಟು ಹಣವನ್ನ ಎಲ್ಲ ಭಕ್ತಾದಿಗಳಿಂದ ಸಂಗ್ರಹಣೆ ಮಾಡಿದ್ವಿ. ಇದರಲ್ಲಿ ಹೆಚ್ಚಿನದಾಗಿ ಮಂಜುನಾಥ್ ಗ್ರಾಮ ಪಂಚಾಯತಿಯ ಮೆಂಬರ್ ಆಗಿರ್ತಕ್ಕಂಥ ಮಂಜುನಾಥರು ಸುಮಾರು ನಲವತ್ತು ಲಕ್ಷ ರೂಪಾಯಿಯನ್ನ ಅವರೇ ಕೊಟ್ಟಿದ್ದಾರೆ ಮತ್ತು ಕೆಲವು ಖರ್ಚುಗಳನ್ನ ಅವರು ಗೊತ್ತಿಲ್ಲದಂಗೆ ಕೆಲವು ಖರ್ಚುಗಳನ್ನು ಸಹ ಈ ಇದಕ್ಕೆ ಮಾಡಿದ್ದಾರೆ. ಆ ಎಲ್ಲರ ಸಹಕಾರದಿಂದ, ಎಲ್ಲರ ಒಂದು ಬೆಂಬಲದಿಂದ, ಅವರಿಗೆ ಪ್ರೋತ್ಸಾಹವನ್ನು ನೀಡೋದ್ರಿಂದ ಈ ಒಂದು ಕಾರ್ಯಕ್ರಮ, ಈ ಒಂದು ದೇವಸ್ಥಾನ ತುಂಬಾ ಚೆನ್ನಾಗಿ ಮೂಡಿಬರಕ್ಕೆ ಸಾಧ್ಯ ಆಯಿತು. ಎಂಟುನೂರು ಇತಿ ವರ್ಷದ ಇತಿಹಾಸ ಹೊಂದಿರತಕ್ಕಂಥ ದೇವಸ್ಥಾನದಲ್ಲಿ
ನಮ್ಮ ಊರಿನ ಕನಸು ಅಂತಂದ್ರೆ ನಮ್ಮ ಏನು ಯುವಕರ ಗುಂಪಿನ ಒಂದೇ ಕನಸಲ್ಲ, ನಮ್ಮ ಹಿರಿಯರ ಕನಸು ಸಹ ಇದೇ ಆಗಿತ್ತು ಸರ್. ಸುಮಾರು ಮೂರು ತಲೆಮಾರುಗಳಿಂದಲೂ ಒಂದು ದೇವಸ್ಥಾನ ಹಳೆ ದೇವಸ್ಥಾನ ಆಗಿತ್ತು, ಅದು ಶಿಥಿಲಗೊಂಡಿತ್ತು. ಅದನ್ನ ಜೀರ್ಣೋದ್ಧಾರ ಮಾಡಿ ನಾವು ಒಂದು ಭವ್ಯವಾದ ದೇವಸ್ಥಾನ ಮಾಡಬೇಕು ಅಂತ ನಮ್ಮ ಹಿರಿಯರು ಸಹ ಕನ್ಸ್ಕೊಂಡಿದ್ರು. ಅವ್ರ ಕನಸನ್ನ ಇವತ್ತು ನಾವು ಯುವಕರೆಲ್ಲ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಒಂದು ಸಭೆ ನಡೆಸಿ ಆ ಕನಸನ್ನು ನನಸು ಮಾಡ್ಕೋಬೇಕು, ಅದೇ ಒಂದು ದೇವಸ್ಥಾನ ಕಟ್ಕೊಬೇಕು, ನಾವು ಒಳ್ಳೆ ದೇವಸ್ಥಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಕುಂತು ಮಾತಾಡಿದಾಗ ಮುಂಚೂಣಿಯಲ್ಲಿ ನಮ್ಮ ಮಂಜುನಾಥ್ ಅವರು ಗ್ರಾಮ ಪಂಚಾಯತ್ ಸದಸ್ಯರು ಇವರು ಮುಂಚೂಣಿಯಲ್ಲಿ ಬಂದ್ರು. ನಾವು ಸಹಕಾರ ಕೊಡ್ತೀನಿ ನಾನು, ನೀವು ಎಷ್ಟು ಹೊರಗಡೆಯಿಂದ ಎಷ್ಟೋ ಕಲೆಕ್ಷನ್ ಆಗುತ್ತೋ ಮಾಡ್ಕೊಂಬನ್ನಿ, ಮಾಡ್ಕೊಂಬರೋಣ, ಮಿಕ್ಕಿದಂತದನ್ನು ಹಾಕಿ ನಾನು ಮಾಡ್ತೀನಿ, ನಾವು ಧೈರ್ಯ ಕೈ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಸಹಕಾರ ಕೊಟ್ಟರು. ಆ ಸಹಕಾರದಿಂದ ನಾವೆಲ್ಲರೂ ಸೇರಿ ಕೈ ಹಾಕಿದ್ವಿ ಸರ್. ಕೈ ಹಾಕಿದ ಮೇಲೆ ಎಲ್ಲಾ ಊರಿನ ಗ್ರಾಮಸ್ಥರು, ಪಂಚಾಯತ್ ಸದಸ್ಯರುಗಳು, ದಾನಿಗಳು ಎಲ್ಲರೂ ತುಂಬಾ ಸಹಕಾರ ಕೊಟ್ಟರು. ನಮ್ಮ ಜನಪ್ರಿಯ ಶಾಸಕರಾದಂತಹ ಶ್ರೀನಿವಾಸ್ ಶ್ರೀನಿವಾಸ್ ಅವರು ಸಹ ತುಂಬಾ ಹೆಚ್ಚಿನ ಸಹಕಾರವನ್ನು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಎಂ ಕೆ ನಾಗರಾಜ್ ಅವರು ಸಹ, ನಮ್ದು ವಿಷ್ಣು ಮಾರಮ್ಮ ಅಂತ ಹೇಳ್ಬಿಟ್ಟು ಆ ಕಡೆ ಒಂದು ದೇವಸ್ಥಾನ ಇದೆ ಸರ್, ಅದು ಸಹ ಅದು ಹಳೆ ದೇವಸ್ಥಾನ ಆಗಿತ್ತು. ಅದನ್ನು ಸಹ ಎಲ್ಲ ತೆಗೆದುಬಿಟ್ಟು ನಾವು ಅಂದ್ರೆ ಮೇಲ್ಗಡೆ ಇರತಕ್ಕಂಥ ಹೊದಿಕೆನೆಲ್ಲ ತೆಗೆದು ಅದಕ್ಕೂ ಸಹ ನಾವು ವ್ಯವಸ್ಥಿತವಾಗಿ ಹೊಸ ಕಲ್ಲನ್ನು ಹಾಕಿ ಜೀರ್ಣೋದ್ಧಾರ ಮಾಡಿದ್ವಿ. ಇದಕ್ಕೆ ನಮ್ಗೆ ಎಂ ಕೆ ನಾಗರಾಜ್ ಅದಕ್ಕೆ ಪೂರಕ ಕೊಡುಗೆ ಎಂ ಕೆ ನಾಗರಾಜ್ ಅವರು ಕೊಟ್ಟಿದ್ದಾರೆ. ಆಮೇಲೆ ಲ್ಯಾಂಡ್ ಡೆವಲಪರ್ಸ್ ಸುನೀಲ್ ಕುಮಾರ್ ಅವರು, ಪುರುಷೋತ್ತಮರವರು, ಅದೇ ರೀತಿ ನಮ್ಮ ಈ ಊರಿನ ಹಿರಿಯರು ಹೊರಗಡೆ ಇರತಕ್ಕಂತ, ಆಮೇಲೆ ನಮ್ಮ ಊರ್ ಪಕ್ಕ ಒಂದು ಲೇಔಟ್ ಮಾಡಿದ್ದಾರೆ, ಅವ್ರದ್ದು ಅವ್ರ ಸಹಕಾರ ಸರ್. ಲೇಔಟ್ ಮಾಡಿದಾಗ ನಾವೆಲ್ಲ ಹೋಗಿ ಕೇಳ್ಕೊಂಡ್ವಿ.
ಈ ದಿನ ನಮ್ಮ ಗ್ರಾಮದ ದೇವ ದೇವಾಲಯ ಉದ್ಘಾಟನೆಗೊಂಡಿದೆ. ಇದಕ್ಕೆ ನಮ್ಮ ಗ್ರಾಮದ ಪ್ರತಿಯೊಂದು ಮನೆಯ ಸದಸ್ಯರ ಸಹಕಾರವಿದೆ.
ಅಣ್ಣ, ನೀವು ಅಲ್ಲಿ ಬಂದ್ಬಿಡ್ರಿ ಆ ಗ್ಯಾಪಲ್ಲಿ.
ಏಕೆಂದ್ರೆ ಅವರಿಗೆ ತಿಳಿದಿರೋರ್ನ ಕರ್ಕೊಂಡೋಗಿ ಅವರ ಸಂಬಂಧಿಕರು, ಅವರ ಸ್ನೇಹಿತರ ಕಡೆ ಅವರಿಗೆ ಬರ್ತಕ್ಕಂತ ದೇಣಿಗೆಯನ್ನ ದೇವಸ್ಥಾನಕ್ಕೆ ವಸ್ತು ರೂಪದಲ್ಲೋ ಹಣದ ರೂಪದಲ್ಲೋ ಯಾವುದೋ ಒಂದು ರೂಪದಲ್ಲಿ ಸಹಕಾರವನ್ನು ನೀಡೋದಕ್ಕೆ ಪ್ರತಿಯೊಬ್ಬ ಗ್ರಾಮಸ್ಥರ ಸಹಕಾರ ಇದೆ. ಇದಕ್ಕೆ ನಮ್ಮ ಸಮಿತಿಯ ಎಲ್ಲ ಸದಸ್ಯರು, ಊರಿನ ಹಿರಿಯರು ಹಾಗೂ ಹೆಚ್ಚಿನದಾಗಿ ನಾವು ನಮ್ಮ ಈ ಸಮಿತಿಯ ಸದಸ್ಯರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ಬಹಳ ನೆನ್ಸ್ಕೋಬೇಕು. ಮಂಜುನಾಥರವರು ಮಂಜುನಾಥರವರು ಮುಂದೆ ನಿಂತಿದ್ಕೆ ನಾವೆಲ್ಲ ಅವ್ರ ಜೊತೆ ನಿಲ್ಲಕ್ಕಾಯ್ತು. ಅದೇ ರೀತಿ ಎಲ್ಲಾ ರೀತಿ ಎಲ್ಲ ಸಹಕಾರ ಸಿಕ್ತು. ನಾವು ಆಮೇಲೆ ರಂಗನಾಥಪ್ಪನವ್ರಿಗೆ ತುಳಸಿ ರಂಗನಾಥ್ ಅಂತ ಹೇಳಿ ಒಂದು ನಿವೇಶನವನ್ನ ನೀಡಿದ್ದಾರೆ ಅವರು. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇವೆ. ಹಾಗೂ ಶಾಸಕರಿಗೆ ಹಾಗೂ ಈ ಕೈಂಕರ್ಯಕ್ಕೆ ಪಾತ್ರರಾಗಿರುವ ಸಕಲರಿಗೂ ಆ ದೇವಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ನಮ್ಮ ಸಮೀಪ ಗ್ರಾಮದಲ್ಲಿ ಇಂತಹ ಪುಣ್ಯ ಸ್ಥಳವನ್ನ ನಾವು ಪೂಜಾ ಕಾರ್ಯ ಕೈಂಕರ್ಯವನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾನು ಸಾರ್ವಜನಿಕರಿಗೆ ತಿಳಿಯಕ್ಕೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಸರ್, ಇದ್ರಲ್ಲಿ ಈಗಾಗಲೇ ನಮ್ಮ ಸ್ನೇಹಿತರುಗಳು ಹೇಳಿದಾಗೆ ಹರಕೆ.
Mohammed Aleem, Chamundi news, Nelamangala.